ನಮಸ್ಕಾರ ಎಲ್ಲರೂ, ಹೆಂಗದ್ರಿ? ಎಲ್ಲರೂ ಆರಾಮದ್ರ ಅನ್ಕೊಂತೀನಿ. ಇವತ್ತು ನಾನು ನಮ್ಮ ಮನ್ಯಾಗ ನಮ್ಮ ಹುಡುಗರೆಲ್ಲ ಬರ್ಗರ್ ಮಾಡಿ ಬರ್ಗರ್ ಮಾಡೋಣತ್ತಿದ್ರು. ಹಾಗಾಗಿ ಬರ್ಗರ್ ರೆಸಿಪಿ ಮಾಡತ್ತಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬರ್ರಿ. ಅದು ಬರ್ಗರ್ಗೆ ಏನೆಲ್ಲ ಬೇಕಂತ ನಾನು ನಿಮಗೆ ತೋರಿಸ್ತೀನಿ. ನಾಲ್ಕು ಬಟಾಟೆ ತೊಗೊಂಡು ಕುದಿಸ್ಕೊಂಡು ಮ್ಯಾಶ್ ಮಾಡೀನಿ. ನಾನು ಬಿಳೆ ಬಟಾಣಿ ತೊಗೊಂಡೆ, ನೀವು ಬೇಕಂದ್ರೆ ಹಸಿರು ಬಟಾಣಿನೂ ತೊಗೋಬೋದು. ನಾನು ಇಲ್ಲಿ ಒಂದು ಎರಡು ಚಮಚದಷ್ಟೇ ಬ ಬಟಾಣಿ ಹಾಕ್ಕೊತೀನಿ. ಮೆಣ್ಸಿನ್ಕಾಯಿ ಒಂದು ಹಸಿರು ಮೆಣ್ಸಿನ್ಕಾಯಿ ತೊಗೊಂಡೇನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾನು ಎರಡು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡೇನಿ. ಕ್ರಿಸ್ಪಿ ಬೇಕಂದ್ರೆ ಅಕ್ಕಿ ಹಿಟ್ಟು ತೊಗೋಬೋದು. ಖಾರ, ಒಣ ಖಾರ, ಹಸಿ ಮೆಣ್ಸಿನ್ಕಾಯಿ ಹಾಕೀನಿ, ನೋಡಿಕೊಂಡು ಖಾರ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಚಾಟ್ ಮಸಾಲ, ಧನಿಯಾ ಪೌಡ್ರ್.
ಇದನ್ನೆಲ್ಲ ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಬಟಾಟೆ ಕುದಿಸುವಾಗ, ಕುದಿಸಿ ತಕ್ಕೊಳ್ಳುವಾಗ ಅದ್ರಾಗ ನೀರಿನ ಅಂಶ ಎಲ್ಲ ಹೋಗುವಂಗೆ ಅದನ್ನ ಒಂದು ಸಂಡ್ಗೆ ಟೈಪ್ ಇರ್ತಾವಲ್ಲ ರೀ, ಅಂಥದ್ರಾಗ ಬಸಿ ಇಡಬೇಕಾಕೈತಿ.
ನಿಮ್ಮ ಕಡೆ ಬ್ರೆಡ್ ಕ್ರಮ್ಸ್ ಇಲ್ಲ ಅಂದರೆ ರಸ್ಕ್ ಅಥವಾ ಟೋಸ್ಟ್ ತೊಗೊಂಡು ಮಿಕ್ಸರ್ ಹಾಕಿದರೆ ಬ್ರೆಡ್ ಕ್ರಮ್ಸ್ ರೆಡಿ ಆಗ್ತದೆ.
ಬೇಕಂತೇನಿಲ್ಲ.
ನಾನಿಲ್ಲೇ ಬೈಂಡಿಂಗ್ ಅಂತಂದು ಎರಡು ಚಮಚ ಕಾರ್ನ್ ಹಿಟ್ಟು, ಎರಡು ಚಮಚ ಮೈದಾ ಹಿಟ್ಟು ತೊಗೊಂಡು ಸ್ವಲ್ಪ ನೀರು ಹಾಕಿ ಒಂದು ಸ್ಲರಿಗತೆ ಮಾಡ್ಕೊಳತ್ತೀನಿ. ಇವನ್ನ ನೀವು ಬೇಕಂದ್ರೆ ಡೀಪ್ ಫ್ರೈನೂ ಮಾಡ್ಕೋಬೋದು, ಇಲ್ಲ ಶಾಲೋ ಫ್ರೈನೂ ಮಾಡ್ಕೋಬೋದು. ನಾನಿಲ್ಲಿ ತವಾ ಮೇಲೆ ಹಂಗೆ ಶಾಲೋ ಫ್ರೈಗತ್ಲೆ ಮಾಡ್ಕೊಳತ್ತಿದ್ದೆ. ಒಂದು ಬ್ರೆಡ್ ಎಷ್ಟು ದೊಡ್ಡದೈತಲ್ಲ ಅಷ್ಟು ದೊಡ್ಡದಾಗಿ ನಾವಿಲ್ಲೇ ಇದನ್ನ ಕಟ್ಲೆಟ್ ಟೈಪ್ ಮಾಡ್ಕೊಳ್ಳೋಣಂತೆ. ನಾನಿಲ್ಲೇ ಇದನ್ನು ಏನು ಮೊದ್ಲು ಸ್ಲರಿ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದ್ರಾಗ ಒಂದು ಸಲ ಡಿಪ್ ಮಾಡಿ ಬ್ರೆಡ್ ಕ್ರಮ್ಸ್ನೊಳಗೆ ಚೆಂದಾಗಿ ಇದನ್ನು ಎರಡು ಕಡೆ ಕೋಟ್ ಆಗುವಂಗೆ ಎದ್ದಿ ತವಾದ ಮೇಲೆ ಇದನ್ನ ಫ್ರೈ ಆಗಕ್ಕೆ ಹಾಕೋಣಂತೆ. ನಾನಿಲ್ಲಿ ಒಂದು ನಾಲ್ಕು ತವಾದ ಮೇಲೆ ಫ್ರೈ ಮಾಡೇನಿ, ಒಂದು ನಾಲ್ಕು ಡೀಪ್ ಫ್ರೈನೂ ಮಾಡೇನಿ. ಡೀಪ್ ಫ್ರೈ ಮಾಡಿದ್ದು ತವಾದ ಮೇಲೆ ಫ್ರೈ ಮಾಡಿದ್ದಕ್ಕಿಂತ ಮಸ್ತ್ ಬಂದಿದ್ದು.
ಒಂದು ಅರ್ಧ ಕಪ್ನಷ್ಟು ನಾ ಇಲ್ಲಿ ಎಣ್ಣೆ ತೊಗೊಂಡೇನಿ, ಒಂದು ಅರ್ಧ ಕಪ್ನಷ್ಟು ಹಾಲು ತೊಗೊಂಡೇನಿ.
ಎಣ್ಣೆ ಮತ್ತು ಹಾಲು ಎರಡು ಕೋಲ್ಡೇ ಇರ್ಬೇಕು ರೀ, ಅಂದ್ರಷ್ಟೇ ಇದು ವೈಟ್ ಕ್ರೀಮ್ ಮಸ್ತ್ ಬರ್ತೈತಿ. ಈಗ ಇದು ಆಲ್ಮೋಸ್ಟ್ ರುಬ್ಬಿದ್ದಾಗೈತಿ, ಎಷ್ಟು ಮಸ್ತ್ ಗಟ್ಟಿ ಬಂದೈತಿ ನೋಡಿರಿ. ಇದೀಗ ವೈಟ್ ಕ್ರೀಮ್ ರೆಡಿ ಆಗೈತಿ. ಇದು ನನಗೆ ಹಂಗೆ ಸಾದಾ ವೈಟ ಬೇಡ, ಇದನ್ನ ಈಗ ಸ್ವಲ್ಪ ಸ್ವಲ್ಪ ಸ್ಪೈಸಿ ಮಾಡ್ತೇನಂತೆ.
ಚಾಟ್ ಮಸಾಲ, ಒಣ ಖಾರ, ಧನಿಯಾ ಪೌಡ್ರ್, ರುಚಿಗೆ ತಕ್ಕಷ್ಟು ಉಪ್ಪು. ಕಸೂರಿ ಮೇಥಿ.
ಇದನ್ನೆಲ್ಲ ಒಂದ್ಸಲ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಸೈಡಿಗೆ ಎತ್ತಿಡೋಣಂತೆ. ಇದು ವೈಟ್ ಸಾಸ್ ಮಾಡ್ಕೊಳ್ಳೊಳಗೆ ಇವು ನೋಡಿರಿ ಕಟ್ಲೆಟ್ ಎಷ್ಟು ಮಸ್ತ್ ಬಂದು ಇದಾದವು, ಫ್ರೈ ಆಗ್ಯಾವು. ಈಗ ನೋಡಿರಿ ಎಣ್ಣೆ ಒಳಗಲ್ದು ಎಷ್ಟು ಮಸ್ತ್ ಆಗೈತಿ. ಒಂದು ನಾಲ್ಕು ಎಣ್ಣೆ ಒಳಗೆ ಫ್ರೈ ಮಾಡೈತಿ ಅಂದಮೇಲೆ ಇಷ್ಟು ಮಸ್ತ್ ಆಗೈತಿ ಇದು. ಈಗ ಇವನ್ನೆಲ್ಲ ಆಗಿದ್ದು ಆಲ್ಮೋಸ್ಟ್. ಈಗ ಬರ್ಗರ್ ರೆಡಿ ಮಾಡೋಣಂತೆ. ಈಗ ನಾನೇನು ಬರ್ಗರ್ನ ರೋಸ್ಟ್ ಮಾಡಿದ್ನಲ್ಲ, ಅದೇ ತವಾಕನ ಸ್ವಲ್ಪ ಬೆಣ್ಣೆ ಹಾಕಿ ಈಗ ಬ್ರೆಡ್ನ ರೋಸ್ಟ್ ಮಾಡ್ಕೊತೇನಂತೆ. ಇದು ಬ್ರೆಡ್ ಎರಡು ಕಡೆ ರೋಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಒಳಗೆ ಅಷ್ಟೇ ರೋಸ್ಟ್ ಮಾಡ್ಕೊತೀನಿ. ನೀವು ಬೇಕಂದ್ರೆ ಎರಡೂ ಕಡೆಯೂ ರೋಸ್ಟ್ ಮಾಡ್ಕೊಬೋದು. ನನಗೆ ಬರ್ಗರ್ ಬನ್ ಸಿಗಲಿಲ್ಲ ರೀ. ಬರ್ಗರ್ ಬನ್ನಿಗೆ ಮ್ಯಾಲೆ ಬಿಳಿ ಎಳ್ಳು ಹಚ್ಚಿರ್ತಾರೆ, ಹಾಗಾಗಿ ನನಗೆ ಅವು ಸಿಗಲಿಲ್ಲ. ಇವು ಸಾದಾ ಬನ್ನ ಸಿಕ್ಕು, ನಾನು ಇವನ್ನ ತಂದು ಮಾಡ ಬರ್ಗರ್ ಮಾಡತ್ತೀನಿ. ನಾನು ಹಿಂಗೆ ಹೋಮ್ ಮೇಡ್ ಬರ್ಗರ್ ಮಾಡಬೇಕಪ್ಪ ಅಂದ್ರೆ ಹೊರಗಡೆಯಿಂದ ಏನೂ ತರೋ ಅವಶ್ಯಕತೆಯೂ ಇರೋದಿಲ್ಲ ರೀ. ಎಲ್ಲ ಆಲ್ಮೋಸ್ಟ್ ಮನ್ಯಾಗ ಇರ್ತಾವೆ. ಬನ್ ಒಂದು ಹೊರಗಡೆಯಿಂದ ತಂದರೆ ನೀವು ಹೆಲ್ದಿ ಬರ್ಗರ್ನ ಮನ್ಯಾಗ ಮಾಡ್ಕೊಬೋದು. ಒಂದು ಸಲ ಮಾ ಟ್ರೈ ಮಾಡಿಕೊಂಡು ತಿಂದು ನೋಡಿರಿ. ಪಿಜ್ಜಾ ಸಾಸ್ ಇತ್ತು ರೀ, ಅದನ್ನ ಸ್ವಲ್ಪ ಹಾಕಿ ಕ್ಯಾಬೇಜ್, ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ರೌಂಡ್ ಶೇಪ್ ಒಳಗೆ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕಿ ಮ್ಯಾಗ ಕಟ್ಲೈಟ್ ಇಟ್ಟು, ಈಗ ಸ್ವಲ್ಪ ನನ್ನ ಕಡೆ ಚೀಸ್ ಇತ್ತು. ನಿಮ್ಮ ಕಡೆ ಚೀಸ್ ಇದ್ದರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ಇಲ್ಲಾಂದ್ರೆ ಚೀಸ್ದು ಸ್ಲೈಡ್ಸ್ ಬರ್ತಾವಲ್ಲ ರೀ, ಅವ್ನು ಬೇಕಾದ್ರೆ ನೀವು ಯೂಸ್ ಮಾಡೋದು. ನಂಗೆ ನನ್ನ ಕಡೆ ಸ್ಲೈಡ್ಸ್ ಇದ್ದಿದ್ದಿಲ್ಲ, ಹಾಗಾಗಿ ನಾನು ಕ್ಯೂಬನ್ನು ಸ್ವಲ್ಪ ಹೆರ್ಜಿ ಅದ್ರ ಮೇಲೆ ಇನ್ನು ಮತ್ತು ಮ್ಯಾಗ ಬನ್ನಿಂದ ಕವರ್ ಮಾಡಿ ಮೊದಲು ವೈಟ್ ಸಾಸ್ ಹಾಕ್ಕೊಂಡು ಆಮೇಲೆ ಪಿಜ್ಜಾ ಸಾಸ್ ಹಾಕಿ ಎರಡನ್ನೂ ಚೆಂದಾಗಿ ಸ್ಪ್ರೆಡ್ ಮಾಡಿ ಆಮೇಲೆ ಸ್ವಲ್ಪ ಟೊಮೆಟೊ, ನಿಮಗೆ ಟೊಮೆಟೊ ಜಾಸ್ತಿ ಬೇಕಂದ್ರೆ ಮೂರರಿಂದ ನಾಲ್ಕು ಟೊಮೆಟೊ ಪೀಸಸ್ is ಇಟ್ಕೋಬೋದು. ನಾನಿಲ್ಲಿ ಎರಡು ಟೊಮೆಟೊ ಪೀಸು, ಒಂದು ನಾಲ್ಕು ಈರುಳ್ಳಿ ಸ್ಲೈಸಸ್ ಇಟ್ಕೊಂಡು ಮೇಲೆ ಕ್ಯಾಬೇಜ್ದು ನಾನು ಪೀಸ್ ಮಾಡಿದ್ದೇನಲ್ಲ ರೀ, ಅದು ಪೀಸು ಮತ್ತು ಮ್ಯಾಗ ಒಂದು ಕಟ್ಲೈಟ್ ಇಟ್ಕೊಂಡು ಅದ್ರ ಮ್ಯಾಲೆ ಸ್ವಲ್ಪ ಚೀಸ್ನ ಹಿಂಗೆ ಫ್ರೈ ಇದು ತುರಿಯತ್ತೇನೆ ರೀ. ಇದು ಚೀಸ್ದ ಮಸ್ತ್ ಫ್ಲೇವರ್ ಕೊಡ್ತೈತಿ. ನಮ್ಮಲ್ಲೇ ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ಆಯ್ತು. ನೀವು ಒಂದು ಸಲ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತ ನಂಗೆ ಕಮೆಂಟ್ ಮಾಡಿರಿ. ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ನಮಸ್ಕಾರ.
इंस्पेक्टर सूर्यवीर सिंह और उनके सभी साथियों को I P C
ನೀಟೈತಿ ನೋಡು.
ಪಪ್ಪ, ಹೆಂಗಾಗೈತಿ?
सेक्शन तीन सौ दो, दो सौ एक,
ಸೂಪರ್.
ಅಂಕುಶ್, ನೀನೇ ಮಾಡ್ಕೊಂಡಿಲ್ಲ, ಹೆಂಗಾಗಿತ್ ನಿಂದ?
एक सौ बयासी और तीन सौ चालीस के तहत हत्या एविडेंस में।
ಚಲೋ ಆಗೈತಂತೆ, ನಾನು ತಿಂದು ನೋಡ್ಬೇಕು ಫ್ರೆಂಡ್ಸ್.
हिसाब बराबर। शर्म नहीं आती भाई साहब?
ಮಸ್ತ್.